ಶೇಂಗಾ ಇಲ್ಲಪ್ಪ. Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಗೋಬಿ ತಂದು ತುಂಬ ದಿನ ಆಗೋಗಿತ್ತು, 2-3 ದಿನ ಆಗಿತ್ತು ಅನಿಸುತ್ತೆ. ಇವತ್ತು ಗೋಬಿ ಮಾಡ್ತಾ ಇದ್ದೀನಿ. ಸಂಜೆ ಆದ ತಕ್ಷಣ ಯಾರು ಮಾಡ್ತಾರೆ ಅನ್ಸೋಕ್ಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ಚಿನ್ನಿ ಮಧ್ಯಾಹ್ನನೇ ಮಾಡು ಅಂದ್ಲು. ಮಧ್ಯಾಹ್ನ ಕೆಲಸ ಮುಗಿಯೋಷ್ಟೊತ್ತಿಗೆ ಸಾಕಪ್ಪ ಸಾಕು ಅನಿಸುತ್ತೆ, ಸಂಜೆ ಕೆಲಸ ಮಾಡೋದೇ ಬೇಡ ಅನಿಸುತ್ತೆ. ಹಾಗಾಗಿ ಇವತ್ತು ಸಂಜೆ ನಾನು ಮಧ್ಯಾಹ್ನ ಎಡಿಟಿಂಗ್ ಮಾಡ್ತಾಯಿದ್ದೆ, ಅವಳು ಹೆಚ್ಚಿ ರೆಡಿ ಮಾಡಿ ಇಟ್ಟಿದ್ಲು. ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ನನಗೆ ಆ ಮಸಾಲ ಹಾಕಿದ್ಮೇಲೆ ಗೋಬಿ ತಿನ್ನೋದಕ್ಕಿಂತನೂ ಈ ಥರ ಡ್ರೈ ಗೋಬಿ ಇರುತ್ತಲ್ವ, ಅದು ತಿನ್ನೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ನಾನು ಗೋಬಿ ಮಾಡಬೇಕಿದ್ರೆ ಮೈದಾ ಹಿಟ್ಟು ಅಕ್ಕಿ ಹಿಟ್ಟು ಎರಡನ್ನೂ ಕಲಸಿ ಮಾಡ್ತಾಯಿದ್ದೆ. ನನಗೆ ಇವತ್ತು ಮರ್ತೋಗ್ಬಿಟ್ಟಿದೆ, ಹಾಗಾಗಿ ಬರೀ ಮೈದಾ ಮಾತ್ರ ಹಾಕಿದ್ದೆ. ಆದರೆ ನಾನು ತುಂಬ ಮೈದಾ ಹಾಕಲ್ಲ, ಸ್ವಲ್ಪ ಮಾತ್ರ ಮೈದಾ ಹಾಕ್ತೀನಿ. ತುಂಬ ಹಾಕಿದ್ರೆ ಒಂಥರ ನಾರು ನಾರು ಥರ ಆಗಿಬಿಡುತ್ತೆ. ಹಾಗಾಗಿನೇ ಈ ಥರ ಡ್ರೈ ಗೋಬಿ ತಿನ್ನೋಕ್ಕೆ ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆ ಗೋಬಿ ಎಲ್ಲ ಕರಿದು ಆಯಿತು. ಅದೊಂದೇ ದೊಡ್ಡ ಕೆಲಸ ಅಂತ ಇದರಲ್ಲಿ. ಅದನ್ನು ನಾನೇನು ಲೋ ಫ್ಲೇಮಲ್ಲಿ ಕರಿಯಲ್ಲ, ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡೇ ಕರಿತೀನಿ. ಯಾಕಂದರೆ ಗೋಬಿ ಆಲ್ರೆಡಿ ಒಂದು ಸಲ ನಾವು ಬಿಸಿ ನೀರಲ್ಲಿ ಹಾಕಿರ್ತೀವಲ್ವ, ಬೆಂದಿರುತ್ತೆ. ಆಮೇಲೆ ಏನು ತುಂಬ ಅದು ಬೇಗ ಬೆಂದುಬಿಡುತ್ತೆ. ಹಾಗಾಗಿ ಬೇಗ ಬೆಂದಿತ್ತು. ಈಗ ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಸಲ ಇದರ ರೆಸಿಪಿನ ಶೇರ್ ಮಾಡಿದ್ದೀನಿ. ಹಾಗೆ ಮಾಡ್ತಾ ಇದ್ದೀರ, ಜಸ್ಟು ಹಾಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನಂದರೆ ಟೊಮೆಟೊ ಕೆಚಪ್ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಹಾಗೆ ಮಾಡ್ತೀನಿ, ಟೊಮೆಟೊ ಕೆಚಪ್ನ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಗೋಬಿ ರೆಡಿ ಆಗಿದೆ.
Hello, good morning. Paper ಬಂತು, ನಾನು ಪೇಪರ್ ತಕ್ಕ ಬಂದು ಹೋಗಿ ಬರೋಷ್ಟೊತ್ತಿಗೆ ಸಿಂಬ ಓಡೋಗ್ಬಿಟ್ಟಿದ್ದಾನೆ. ನಮ್ಮನೇಲಿ ಹೋಗಬೇಕಿದ್ರೆ ಬಿಟ್ಟಿರಲಿಲ್ಲ, ಓಡಿ ಹೋಗಿ ಅಲ್ಲಿ ಹೋಗಿ ಕುತ್ಕೊಂಡು ನನ್ನನ್ನು ನೋಡ್ತಾ ಇದ್ದಾನೆ. ನಾನು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿದೆ. ಇವನು ಎಲ್ಲಿ ಹೋದ್ನಪ್ಪ ಅಂತ ಹುಡುಕ್ತಾ ಇದ್ದೀನಿ, ಅಲ್ಲಿ ಹೋಗಿ ಕುತ್ಕೊಂಡು ಅಂತ ಕರಿತಾ ಇದ್ದೀನಿ, ಬರ್ತಾ ಇಲ್ಲ. ನನ್ನ ಹತ್ರ ನೋಡ್ತಾ ಇದ್ದಾನೆ, ಆದರೆ ಬರ್ತಾ ಇಲ್ಲ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ತಿಂಡಿ ಬಂದು ದೋಸೆ. ದೋಸೆ ನಿನ್ನೆ ಆಲೂಗಡ್ಡೆ ಬೇಯಕ್ಕೂ ಹಾಕಿರಲಿಲ್ಲ, ಆಲೂಗಡ್ಡೆ ಈಗ ಬೇಯೋದಕ್ಕೆ ಹಾಕಿ ಎಲ್ಲ ಕೆಲಸ ಆಯಿತು. ರಂಗೋಲಿ ಕೂಡ ಹಾಕಾಯಿತು. ನನಗೂ ಕೂರಕ್ಕೂ ಇಲ್ಲಿ ಜಾಗ ಇಲ್ಲ. ಅಮ್ಮ ಬೇಗ ಒಂದು 5 ನಿಮಿಷ ಕೂರೋಣ ಅಂತ ಪೇಪರ್ ನೋಡೋಣ ಅಂತ ಕುತ್ಕೊಂಡೆ. ಟೈಮೂ ಆಗಿಲ್ಲ, ಹಾಗಾಗಿ ಆಲೂಗಡ್ಡೆ ಈಗ ಬೇಯ್ತು. ಕಾಯಿ ತುರಿ ಇಲ್ಲ. ನಿನ್ನೆ ಇಲ್ಲಿ ಮನೆ ಹತ್ರನೇ ಕಾಯ್ತು, ಅದು ಒಡೆದ್ರು, ಅಂದರೆ ಸುಲಿದು ಒಡೆದ್ರು, ಅದು ಎಲ್ಲ ಗಿಟ್ಕ ಆಗಿತ್ತು, ಎಲ್ಲ ಹಾಳಾಗಿತ್ತು, ನೀರು ಇರಲಿಲ್ಲ ಅದರಲ್ಲಿ. ಹಾಗಾಗಿ ತೋಟದಿಂದನೇ ತೊಗೊಬಂದಿದ್ದಾರೆ. ಕಾಯಿ ರೇಟ್ ಅಂತೂ ಎಷ್ಟು ಜಾಸ್ತಿ ಆಗಿದೆ ಅಂತಿದ್ರು. ಇದಕ್ಕೇನು ಒಂದು 60-70 ರೂಪಾಯಿ ಕೊಡ್ಬೋದೇನೋ ಅಂತಿದ್ರು. 3 ಕಾಯಿ ತಂದಿದ್ದಾರೆ, ಇಷ್ಟು ಇಷ್ಟು ದೊಡ್ಡದು. ಚಿನ್ನಿ ಒಡೆದಿಡು, ನಾನು ತುರ್ಕೊಡ್ತೀನಿ ಅಂತ ಹೇಳಿದಾಳೆ. ಅವಳೇನು ಎಷ್ಟೊತ್ತಿಗೆ ಹೇಳ್ತಾಳೋ ಏನೋ ಗೊತ್ತಿಲ್ಲ. ಒಡೆದಿಡ್ತೀನಿ, ಸ್ವಲ್ಪ ಹೊತ್ತು ಕಾಯ್ತೀನಿ. ಅವಳು ಬಂದಿಲ್ಲ ಅಂದರೆ ನಾನೇ ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ತುರ್ಕೊತೀನಿ. 2 ಕಾಯಿ ತುರಿಸಿ ಇಟ್ಕೊತೀನಿ. ಯಾವಾಗಲೂ ನಾನು ಹಾಗೆ ಅಲ್ಲ ತುರಿದಿಟ್ಕೊಳ್ಳೋದು. ಇದು ಅರೆಕಾ ಪ್ಲ್ಯಾಂಟ ಎಂಥದೋ ಇತ್ತಲ್ವ, ಅದು ಒಳಗಡೆ ಇಟ್ಟಿದ್ದಲ್ಲ, ಅದು ಹೋಗೋಕ್ಕಾಗ್ಬಿಟ್ಟಿದೆ. ಎಷ್ಟು ಚೆನ್ನಾಗಿತ್ತು ತಂದಾಗ, ಇವಾಗೆಲ್ಲ ಹೋಗಿದೆ. ಒಂದು ಗಿಡ ಚೆನ್ನಾಗಿ ಆಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಇಂಡೋರ್ ಪ್ಲ್ಯಾಂಟ್ಗಳು ಯಾವುದೂ ಅಷ್ಟು ಚೆನ್ನಾಗಿ ಆಗ್ತಿಲ್ಲ. ಝಿಝಿ ಒಂದು ಬಿಟ್ಟು ಇನ್ಯಾವುದೂ ಅಷ್ಟು ಚೆನ್ನಾಗಿ ಆಗ್ತಾ ಇಲ್ಲ. ಅದಕ್ಕೆ ಅದನ್ನೇ ಜಾಸ್ತಿ ತರೋಣ ಅಂತ ಅಂದ್ಕೊಂಡೆ. ಮತ್ತು ಅವತ್ತೊಂದು ದಿನ ತಂದಿದ್ದೆಲ್ಲ ಶೈನ್ ಬಿಟ್ಟು ಬರ್ತಾ ಒಂಥರ ಕಲ್ಲರ್ದು ಎಲೆದು, ಅದೊಂದು ಚೆನ್ನಾಗಾಗಿದೆ. ಆ ಥರದವೇ ತರಬೇಕು, ಸ್ವಲ್ಪ ದಪ್ಪ ಎಲೆ ಇರೋಂಥದ್ದು ತಂದರೆ ಚೆನ್ನಾಗಿರುತ್ತೆ. ಇದು ಯಾವಾಗ ಎಲ್ಲರ ಮನೇಲೂ ನಾನು ನೋಡಿದ್ದೀನಿ ಚೆನ್ನಾಗಾಗುತ್ತೆ. ಅಂದರೆ ಹೀಗೆ ವೀಡಿಯೋದಲ್ಲಿ ಎಲ್ಲ ತೋರಿಸ್ತೀನಿ ಯಾವುದು ಅಂತ, ನಂಗೆ ಅದು ಹೆಸರು ಮರ್ತೋಗ್ಬಿಡುತ್ತೆ ಅಂತಾರೆ ಇದಕ್ಕೆ. ನೋಡಿ ಅಲ್ಲಿ ಇಟ್ಟಿದ್ದೀನಿ ಹೆಂಗಾಗಿದೆ ಅಂತ. ಸತ್ತೋಗಿರೋದನ್ನೆಲ್ಲ ಗಿಡ ಕಟ್ ಮಾಡಿ ಅಲ್ಲಿಟ್ಟಿದ್ದೀನಿ. ಇದನ್ನು ಹಾಗೆ ಮಾಡಿದ್ದೆ ನಾನು, ಎಲೆನೆಲ್ಲ ತೆಗೆದಿದ್ದೆ, ಕೆಳಗಡೆಯಿಂದ ಹೊಸ ಹೊಸ ಚಿಗುರು ಚೆನ್ನಾಗಿ ಬರ್ತಾ ಇದೆ. ಇದು ಇಂಡೋರೇ ಅಂತಾರೆ, ಆದರೆ ಇದೇ ನಾನು ಇಂಡೋರ್ ಆಗ್ತಾ ಇಲ್ಲ, ಹಾಗಾಗಿ ನಾನು ತಂದು ಔಟ್ಡೋರಿಗೆ ಹಾಕಿ ಇಟ್ಟಿದ್ದೀನಿ ಇದನ್ನು. ಇದು ತುಂಬ ಆಗುತ್ತೆ, 250 ರೂಪಾಯಿ ಕೊಟ್ಟು ತಂದಿರೋದು. ಇದು ಎಷ್ಟು ಜನರಿಗೆ ಕೊಟ್ಟನೋ ಗೊತ್ತಿಲ್ಲ, ನಾನು ತುಂಬ ಮಾಡಿದ್ದೀನಿ. ಇದನ್ನೇ ಜಾಸ್ತಿ ಮಾಡ್ತೀನಿ, ಇನ್ಯಾವ ಗಿಡಗಳನ್ನೂ ಮಾಡಲ್ಲ, ಸಾಕು, ಸಾವಿಲ್ಲ ಇದಕ್ಕೆ ಒಂಥರ. ಈಗೇನು ಗೊತ್ತಾ, ಮೇಂಟೈನ್ ಮಾಡೋಕ್ಕೆ ಈಸಿ ಆಗಬೇಕು ಅಂಥ ಗಿಡಗಳು ಇಷ್ಟ ಆಗುತ್ತೆ. ಅದು ಅಮ್ಮನ ಹತ್ರ ನೀರ್ಗೌರಿ ತಂದಿದ್ದೆ ಅಲ್ಲ, ಅದು ಎಷ್ಟು ಸತ್ತೋಗಿದ್ದಾವೆ. ಒಂದು 2-3 ಕಲರ್ ಅಷ್ಟೇ ಚೆನ್ನಾಗಿದ್ದಾವೆ. ಅದು ನಾನು ನಡಲ್ಲ. ಅಮ್ಮ ಅಂದರು ಮಳೆಗಾಲದಲ್ಲಿ ಹೊರಗಡೆ ಇಲ್ಲಿ ನಡು ಚೆನ್ನಾಗಾಗುತ್ತೆ ಮನೆ ಎದುರುಗಡೆ ಅಂತ ಹೇಳಿದ್ರು. ನಾನು ಅದನ್ನೆಲ್ಲ ಮಾಡೋಕ್ಕೆ ಹೋಗಲಿಲ್ಲ, ಅದು ಸುಮ್ಮನೆ ಅವು ಬದುಕಲ್ಲ ಏನಿಲ್ಲ ಅಂತ ಹೇಳಿ. ಒಂದಿಷ್ಟು ಟೊಮೆಟೊ ಗಿಡ ಇದ್ದಾವೆ, ಮತ್ತು ಟೊಮೆಟೊ ಗಿಡ ನೆಡ್ಬೇಕು ನಾನು ಚಿನ್ನಿ ಸೇರಿ.
ಏನೋ ಹೇಳೋಣ ಅಂತಿದ್ದೆ ನೋಡಿ, ಮರ್ತೈತಿ. ಏನೇನೋ ಹೇಳ್ತಾ ಏನೇನೋ ಆಗೋಗುತ್ತೆ. ಆಮೇಲೆ ನೀರು ಕುಡಿದೆ, ಇದನ್ನು ಕುಡ್ದಿಲ್ಲ, ಜೀರಿಗೆ ನೀರು ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ಈಗ ಕುಡಿಬೇಕಲ್ಲ. ಬಿಸಿ ನೀರು ಹಾಕಿಟ್ಟಿದ್ದೀನಿ ಪುಡಿಗೆ, ಅದನ್ನು ಕುಡಿದ್ಬಿಟ್ಟು ಕೆಲಸ ಶುರು ಮಾಡ್ತೀನಿ. ಪಾತ್ರೆ ತೆಗೆಯೋದಿದ್ದಾವೆ. ಹಾಂ, ನಿಮಗೆ ಇದನ್ನು ತೋರ್ಸೋಣ ಅಂತ ಇದ್ದೆ. ನನ್ನ ಹೂವಾಗಿದೆ, ಎಂಥದ್ದು ಸೇವಂತಿಗೆ ಹೂವು ತೋರಿಸ್ತೀನಿ. ನಾಯಿ ಮುರಿದಿತ್ತು, ಅದನ್ನು ಹೆಂಗೋ ಮಾಡಿ ಹಿಂಗೆ ನೆಟ್ಟಗಿಟ್ಟಿದ್ದೀನಿ. ಹೂವು ಆಗಕ್ಕಾಗಿದೆ. ಕೆಳಗಡೆ ಗಿಡ ಕೂಡ ಏಳ್ತಾ ಇದ್ದಾವೆ, ಅವನ್ನೂ ಒಂದು ಸ್ವಲ್ಪ ನೆಟ್ಕೊತೀನಿ, ತೋರಿಸ್ತೀನಿ ನೋಡಿ. ಅಮ್ಮ ಪಾಪ ಕವರಿಗೆ ನಟ್ಟು ಕೊಟ್ಟಿದ್ದರು, ನಾನು ಇಷ್ಟು ಗಿಡ ಆಗಕ್ಕಾಗಿದ್ದಾವೆ. ಇದರಲ್ಲೂ ಒಂದಿತ್ತು, ಅದು ಯಾಕೋ ಸತ್ತೋಗಕ್ಕಾಗಿತ್ತು, ಅದನ್ನು ಕಿತ್ತು ಇಲ್ಲೇ ನಟ್ಟಿದ್ದೆ ನಾನು ನೋಡಿ, ಅದು ಆಗಿದೆ ಇದರಲ್ಲೇ. ಈ ಪಾಟಲ್ಲಿ ಚೆನ್ನಾಗಾಗಿರಲಿಲ್ಲ, ಆ ಪಾಟಲ್ಲಿ ಚೆನ್ನಾಗಾಗಿದೆ. ಇದು ನಾಯಿ ಮುರಿದಿದೆ, ಹಾಗಾಗಿ ನಾನು ಹೀಗೆ ಒರಗಿಸಿ ಇಟ್ಟಿದ್ದೀನಿ. ಇಲ್ಲೊಂದು ನಟ್ಟಿದ್ದೀನಿ. ಇದನ್ನು ದೊಡ್ಡಕ್ಕಾದ್ಮೇಲೆ ಇದನ್ನೇ ತುಂಬ ಮಾಡ್ಕೊಂಡ್ಬಿಡ್ತೀನಿ. ಆದರೆ ಇದೇನು ಗೊತ್ತಾ, ಒಂದು ಟೈಮಲ್ಲಿ ಮಾತ್ರ ಬಿಡುತ್ತೆ, ಆಮೇಲೆ ಬಿಡಲ್ಲ. ಹಾಗಾಗಿ ನಂಗೆ ಅದು ಅಷ್ಟು ಇಷ್ಟ ಆಗಲ್ಲ. ಇದು ಅಮ್ಮನ ಮನೆಯಿಂದಲೇ ತಂದಿರೋದು, ಇದು ಯಾಕೋ ನಂಗೆ ಅಷ್ಟು ಚೆನ್ನಾಗಿ ಅನ್ನಿಸ್ತಿಲ್ಲ. ಇದನ್ನ ಇಟ್ಕೋಬೇಕಾ ತೆಗಿಬೇಕಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ ನೋಡಿ. ನೋಡೋಕ್ಕೂ ಒಂಥರ ಚೆನ್ನಾಗೇ ಇಲ್ಲ ಇದು. ಅಮ್ಮನ ಮನೇಲಿ ಚೆನ್ನಾಗಾಗಿದೆ. ಇನ್ನೊಂದು ತಂದಿದ್ರು ಅಮ್ಮನ ಮನೆಯಿಂದ, ಅದು ಚೆನ್ನಾಗಿದೆ, ಬ್ರೋಕನ್ ಹಾರ್ಟ್, ಅದು ಚೆನ್ನಾಗಾಗಿದೆ, ಅದನ್ನು ಒಳಗೆ ಇಟ್ಕೊತೀನಿ. ಇದಿಷ್ಟೇ ನನ್ನ ಗಿಡದ ಕತೆ. ಎಂಥ ಗಿಡ ಇದೆ ತೋರಿಸಿ ತೋರಿಸಿ ಅಂದರೆ, ಇಲ್ಲದೆ ಇರೋ ಗಿಡನ ಎಲ್ಲಿಂದ ತೋರಿಸ್ಲಿ? ಇಲ್ಲೊಂದಿಷ್ಟಿದ್ದಾವೆ ಅಷ್ಟೇ.
ಈ ವರ್ಷ ಮಳೆ ಬೇಗ ಶುರುವಾಯಿತು, ಮತ್ತು ಮಳೆ ಕೂಡ ಜಾಸ್ತಿ ಇರೋದಕ್ಕೆ ಎಂಥ ಗಿಡಗಳು ಅಷ್ಟು ಚೆನ್ನಾಗಿಲ್ಲ. ಕಾಯಿ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ನನಗೆ ದೇವರಿಗೂ ಕೂಡ ಇಡೋಕ್ಕೆ ಬೇಕಿತ್ತು, ಅದಕ್ಕೆ ಅವರು 3 ಕಾಯಿ ತಂದಿದ್ದಾರೆ. 2 ಕಾಯಿನ ನಾನು ಒಡೆದು ಇಡ್ತೀನಿ. ಇವತ್ತು ಪಾತ್ರೆ ತೆಗೆದಿಟ್ಟಿಲ್ಲ, ಮರ್ತು ಬಿಟ್ಟಿದ್ದೆ. ಹಾಗಾಗಿ ಈಗ ಪಾತ್ರೆನ ತೆಗೆದು ಜೋಡಿಸ್ತಾ ಇದ್ದೀನಿ. ತಿಂಡಿ ಇವತ್ತು ದೋಸೆ. ದೋಸೆ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊತಾ ಇದ್ದೀನಿ. ಹಿಟ್ಟು ಇರಲಿಲ್ಲ, ಯಾವಾಗಾದರೂ ಚಿನ್ನಿ ಸಂಜೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ದೋಸೆ ಹಿಟ್ಟಿದೆಯಾ ಅಂತ ಕೇಳ್ತಾಳೆ. ಚಟ್ನಿ ಪುಡಿ ಅಥವಾ ಖಾರ ಚಟ್ನಿ ಏನಾದರೂ ಹಚ್ಕೊಂಡು ತಿನ್ನೋದಕ್ಕೆ ದೋಸೆ ಹಿಟ್ಟು ಇರಲಿಲ್ಲ. ಹಾಗಾಗಿ ಸ್ವಲ್ಪ ದೋಸೆ ಹಿಟ್ಟನ್ನು ಜಾಸ್ತಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ.
ಶ್ರೇಯು ಫೋನ್ ಮಾಡಿದ್ನ, ಚಿನ್ನಿನ ಕೇಳ್ದ. ಚಿನ್ನಿ ಅಕ್ಕ ಮಲಗಿದ್ದಾಳೆ ಅಂದೆ, ಎಬ್ಸ ಅಂದ. ನಾನು ಕೆಳಗಡೆನೇ ಇದ್ದೆ. ಇವರು ನಾನು ಕಾಯ್ತಾ ಇದ್ವಿ ಅವ್ನ ಫೋನಿಗಾಗಿ. ಹಾಗಾಗಿ ನಾನು ವಿಡಿಯೋನ ಮಾಡಲಿಲ್ಲ. ಅವ್ನ ಫೋನ್ ಬರುತ್ತೆ ಅಂತ ಕಾಯ್ತಾ ಇರೋ ಟೈಮಲ್ಲಿ ನಾನು ಮಾಡೋದಿಲ್ಲ. ನಮ್ಮನೆಯವ್ರು ಇವ್ರು ಹೋಗೋದಕ್ಕೂ ಅವ್ನ ಫೋನ್ ಬರೋದಕ್ಕೂ ಸರಿ ಆಯಿತು. ಆಮೇಲೆ ನನ್ನ ಹತ್ರ ಮಾತಾಡ್ದ, ಪೇಸ್ಟ್ ಬೇಕಂತೆ, ಆಮೇಲೆ ಮತ್ತೆಂಥದ್ದು ಒಂದು ಶೂ ಬೇಕಂತೆ. ಒಂದು ಜೊತೆ ಶೂ ತಗೊಂಡೋಗಿದ್ದಾನೆ, ಒಂದು ಜೊತೆ ಶೂ ಇಲ್ಲೇ ಇಟ್ಟೋಗಿದ್ದಾನೆ, ಕೊರಿಯರ್ ಮಾಡಿ ಅಂತ. ಇನ್ನೊಂದು ಎಂತ ಇನ್ನೊಂದೇನೋ ಬೇಕು ಅಂದ ಕಣೆ. ಬಂದಾಗ ಎಲ್ಲ ಒಯ್ದಿರ್ತಾನೆ, ಅವೇನು ಒಂದಿನಕ್ಕೆ ಖಾಲಿ ಮಾಡ್ಕೊತಾವೋ ಎಲ್ಲ. ಹಾಸ್ಟೆಲಲ್ಲಿ ಇವನೊಬ್ಬನೇ ಪೇಸ್ಟು ಹಚ್ಕೊಂಡು ತಿಕ್ತಾನೋ, ಇಡೀ ಹಾಸ್ಟೆಲಿಗೆ ಹಂಚ್ತಾನೋ ನಂಗೆ ಗೊತ್ತಿಲ್ಲ ನೋಡಿ. ಪ್ರತೀ ಸಲ ಬಂದಾಗೂ ಸೋಪು, ಪೇಸ್ಟು, ಶಾಂಪು, ಅದೊಂದು ಬಾಡಿ ವಾಶು ಶಾಂಪು ಎರಡು ಒಂದೇ ಸೇಮ್ ಕೊಟ್ಟು ಕಳಿಸಿದ್ದೀನಿ, ಅದು ನನ್ನ ಹತ್ರ ಇಲ್ಲೇ ಇಲ್ಲ ಅಂತಾನೆ. ಇವಳನ್ನು ಕೇಳಿದೆ, ಇವಳು ಒಯ್ದಿದೆಯಾ ಅಂತ. ನಾನು ಒಯ್ದಿಲ್ಲ ಅಂತ ಅವಳು.
ಅವನು ಬಾಡಿ ವಾಶ್ ಶಾಂಪು ಅನ್ಕೊಂತಾನೆ.
ನಿಜವಾಗ್ಲೂ ಅವನಿಗೆ ಏನೂ ಗೊತ್ತಾಗಲ್ಲ. ಆಮೇಲೆ ಅವನಿಗೆ ಜವಾಬ್ದಾರಿಗಳಿಲ್ಲ, ನಂದು ಇಟ್ಕೋಬೇಕು ಅದೆಲ್ಲ ಮಕ್ಕಳು ಹಾಗೆ ಅನಿಸುತ್ತೆ.
8ನೇ ಕ್ಲಾಸ್ ಇನ್ನೇನು ನನಗೆ.
9ನೇ ಕ್ಲಾಸ್, 8ನೇ ಕ್ಲಾಸ್ ಅಲ್ಲ, ಹಂಗೆ 10thಗೂ ಬರ್ತಾನೆ, PUನು ಮುಗಿಸ್ತಾ ಬರ್ತಾನೆ. ಹಂಗೆ ದಿನಗಳು ಹೋಗಿದ್ದೇ ಗೊತ್ತಾಗಲ್ಲ. ಸರಿ, ಬ್ರೌನ್ ಶುಗರ್ ಖಾಲಿ ಆಯ್ತು, ಹಾಕ್ಕೊಡೆ. ಟೀನಾರು ಕುಡಿ ಅಂತ ಅವಳು ಹೇಳೋ ತನಕ ಕಾಯೋಣ ಅಂತ ಇದ್ದಾಳೆ, ಏನು ಹೇಳೋ ಥರ ಕಾಣಲಿಲ್ಲ, ಅದಕ್ಕೆ ಹೋಗಿ ಎಬ್ಬಿಸ್ದೆ. ಹೆಂಗಿದ್ರು ಹಾಸ್ಟೆಲಲ್ಲಿ ಲೇಟಾಗಿ ಹೇಳ್ತಾಳಂತೆ ರಜೆ ಎಲ್ಲ ಇದ್ದಾಗ. ಎಷ್ಟು ಗಂಟೆಗೆ ಹೇಳ್ತೀಯ?
ಹೇಳ್ತೀನಿ ಅಷ್ಟೆ.
ಹಾಂ, 11 ಗಂಟೆ. ನಮ್ಮಿಬ್ಬರಿಗೂ ಅಷ್ಟು ಲೇಟಾಗಿ ಹೇಳೋ ಇದಿಲ್ಲ ಅವಳಿಗೆ. ಅದು ಎಲ್ಲಿಂದ ಬಂತೇನ.
ನೀವು ರಾತ್ರಿ ಎಷ್ಟೊತ್ತಿಗೆ ಮಲ್ಕೋತೀರಾ?
ನಾನು ನಿಮ್ಗೆ ಯಾರೋ ಮಲ್ಗೋದು ಬೇಡ ಅಂದ್ರ? ಹಾಂ, ಮೊಬೈಲ್ ತಿಕ್ಕದು ಕುತ್ಕೊಂಡು ನಾವು ಬೇಗ ಮಲಗ್ತೀವಿ. 9, 9:30 ಒಳಗೆ ನಾವು ಮಲಗಿರ್ತೀವಿ. ನಾನು ಇವ್ರು ನಿನ್ನೆ ಬೇಗ ಮಲಗಿದಾರೆ, ಇವಳಿಗೆ ಅಂತ ಇದ್ದೆ, ಬೆಳಗ್ಗೆ ಬೇಗ ಎದ್ದು ಅವರು ಓಡಾಡ್ತಿರ್ತಾರೆ, ಅದಕ್ಕೆ ಇವಳಿಗೆ ಅಂದಿದ್ದೆ ರಾತ್ರಿ ಅವ್ರನ್ನ 10, 10:30, 11 ಗಂಟೆ ತನಕ ಮಲಗ್ಸೋದು ಬೇಡ ಕಣೆ ಅಂತ. ನಾನು ಇವಳು ಅದನ್ನು ಮಾತಾಡ್ತಿದ್ದೆ, ಇವ್ರಿಗೆ ಎಚ್ಚರ ಇತ್ತು, ಗೊರಕೆ ಹೊಡೆದಿದ್ದಾರೆ. ಇಲ್ಲಪ್ಪ ನಂಗೆ ಎಚ್ಚರ ಎಚ್ಚರ ಇದೆ ಅಂದರು. ನನ್ನ ನಗು ಅಂದರೆ ನಗು. ಅವ್ರು ಏನಾರು ಆಗಲಿ ಬೆಳಗ್ಗೆ 4 ಗಂಟೆ ಡಣ್ ಅಂತ ಎದ್ದು ಬಿಡಬೇಕು, 5:30 ನನ್ನನ್ನು ಎಬ್ಬಿಸಿ ಟೀ ಕೊಡು ಅನ್ನೋದು ಹಂಗಾಗತ್ತೆ. ಸಿಂಬ ಹೊರಗೆ ಹೋಗಿದ್ದ, ಈಗ ಬಂದಿದ್ದಾನೆ.
4 ಗಂಟೆಗೆ ಏನು ಮಾಡ್ತಾರೆ?
ಯಾರಿಗೆ ಗೊತ್ತು? ಇದು ನ್ಯೂಸ್ ಓದ್ತಾರೆ ಅವರು ಮೊಬೈಲಲ್ಲಿ. 1 ಗಂಟೆ 5 ಗಂಟೆ ತನಕ ನ್ಯೂಸ್ ಓದಿ, ಫಸ್ಟ್ ನ್ಯೂಸ್ ಅವರೇ ಓದೋದೇನೋ ಗೊತ್ತಿಲ್ಲ, ಆಮೇಲೆ ಅವ್ರ ಕೆಲಸಕ್ಕೆ ಹೋಗ್ತಾರೆ. ನನ್ನ ನೆಪ್ಸಿ ಟೀ ಮಾಡು ಅಂತ ಹೇಳಿ. ಶೇಗ ಇಲ್ಲಪ್ಪ. ಟೀ ಮಾತ್ರ ನಾನು ಅಡುಗೆ ಮನೇಲಿ ಕುತ್ಕೊಂಡು ಕುಡಿಯೋದು ತುಂಬ ಅಪರೂಪ. ನಂಗೆ ಹೊರಗಡೆ ಹೋಗಿ ಆರಾಮಾಗಿ ಕುತ್ಕೊಂಡು ಒಂದು 10 ನಿಮಿಷ ನನ್ನ ಟೈಮ್ ಅಂತ ತೊಗೊಂಡು ಕುಡಿದು ಬರ್ತೀನಿ. ಚಿನ್ನಿ ಅದೇ ಅಂತ ಇದ್ಲು, ನಾನು ಇಲ್ಲೇ ಇದ್ದೀನಿ, ನೀನು ಅಲ್ಲಿ ಹೋದ್ಯಲ್ಲ ಅಂತ ಕರೆದ್ಲು. ನೀನೇ ಬಾ ಅಂದೆ. ಅವಳು ಅಲ್ಲೇ ಕುತ್ಕೊಂಡು ಟೀ ಕುಡಿತಾ ಇದ್ಲು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಫೋನ್ ಮಾಡಿದ್ರು. ನಾನು ಅವ್ರ ಹತ್ರ ಮಾತಾಡಿ ಒಳಗೆ ಬಂದೆ. ಚಿನ್ನಿ ಕಾಯಿ ತುರಿದು ಕೊಡ್ತೀನಿ, ನೀನೇನು ತುರಿಯೋದು ಬೇಡ ಅಂತ ಹೇಳಿದ್ಲು. ಹಾಗಾಗಿ ನಾನು ಆಲೂಗಡ್ಡೆ ಪಲ್ಯಕ್ಕೆ ಈರುಳ್ಳಿನ ಹೆಚ್ಕೊತಾ ಇದ್ದೀನಿ. ನಾನೇನು ಅಂದ್ಕೊಂಡೆ, ಬೆಂಡೆಕಾಯಿದು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಫ್ರಿಜ್ಜಲ್ಲಿ ಬೆಂಡೆಕಾಯೇ ಇರಲಿಲ್ಲ. ಅವಳು ಬಂದಿದ್ದಾಳೆ ಅಂದರೆ ಬೆಂಡೆಕಾಯಿ ಅದು ಯಾವಾಗ ಖಾಲಿಯಾಗಿರುತ್ತೆ ನನಗೆ ಗೊತ್ತಿರಲ್ಲ. ಚಿನ್ನಿ ನೋಡಿ ಕಾಯಿ ತುರಿತಾ ಇದ್ದಾಳೆ. ನಮ್ಮ ಸಿಂಬ ಹೊರಗಡೆ ಗೇಟಿಂದ ನಿಂತ್ಕೊಂಡು ಕರಿತಾ ಇದ್ದಾನೆ. ಅವನಿಗೆ ಕಾಯಿ ತುರಿಯೋ ಸೌಂಡ್ ಕೇಳಿದ ತಕ್ಷಣ ಎಲ್ಲಿದ್ದರೂ ಓಡಿ ಬರ್ತಾನೆ. ಯಾಕಂದರೆ ಅವನಿಗೆ ಕಾಯಿ ತಿನ್ನಬೇಕು. ನಾವು ಎಷ್ಟು ತುರಿದಿರ್ತೀವೋ ಅದ್ರಲ್ಲಿ ಕಾಲು ಭಾಗ ಕಾಯಿ ಅವನಿಗೆ ಬೇಕಾಗುತ್ತೆ. ಆಮೇಲೆ ನಾನು ಹೋಗಿ ಗೇಟ್ ತೆಗೆದೆ.
ಹಾ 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 ಹಾ. ಹ್ಞೂ ಹ್ಞೂ ಹ್ಞೂ. ಜೋರು ಮಾಡ್ತೀನಿ, ಜೋರು ಮಾಡು.
ಹಾಕಿ ಒಂಚೂರು. ಪಲ್ಯ ಚಟ್ನಿ ಎರಡೂ ಆಯಿತು. ಬೆಂಡೆಕಾಯಿ ಬಜ್ಜಿ ಕೂಡ ಇದಕ್ಕೆ ಚೆನ್ನಾಗಾಗುತ್ತೆ. ಬೆಂಡೆಕಾಯಿ ಇರಲಿಲ್ಲ ಅಂತ ಹೇಳ್ದಲ್ಲ, ಅವಳು ಬೆಂಡೆಕಾಯಿ ಬಜ್ಜಿನೂ ಅಂದಿದ್ಲು. ಬೆಂಡೆಕಾಯಿ ಎಲ್ಲ ನಾನು ಎಲ್ಲಿಂದ ಮಾಡಲಿ ಆಮೇಲೆ. ಅವಳು ಬಂದಾಗ ಸ್ವಲ್ಪ ನಮಗೆ ಈ ಥರ ವೆರೈಟಿ ವೆರೈಟಿ ಸಿಗುತ್ತೆ. ಇಲ್ಲ ಅಂದರೆ ನಮಗೆ ಏನೂ ಇಲ್ಲ, ಏನೋ ಒಂದು ಮಾಡ್ಕೊಂಡು ಸುಮ್ಮನೆ ಆಗಿಬಿಡ್ತೀವಿ. ನಾನೀಗ ಚಟ್ನಿ ಮಾಡೋದು ಬಿಟ್ಬಿಡ್ತೀನಿ. ಆಲೂಗಡ್ಡೆ ಬಾಜಿ ಒಂದು ಮಾಡಿಬಿಟ್ರೆ ಚೆನ್ನಾಗಾಗುತ್ತೆ. ಮತ್ತು ನಾನು ಹಳೇ ಆವಾಗ ಒಂದು ಬಾಜಿ ಮಾಡ್ತಾಯಿದ್ದೆ, ಅದು ನಂಗೆ ಮರ್ತೇ ಹೋಗ್ಬಿಟ್ಟಿದೆ. ನಮ್ಮ ಶ್ರೇಯುಗೆ ಭಾಳ ಅಂದರೆ ಭಾಳ ಇಷ್ಟ. ಆವಾಗ ಸ್ಕೂಲಿಗೆ ಹೋಗಬೇಕಿದ್ರೆ ಲಂಚ್ ಬಾಕ್ಸಿಗೆ ಅದನ್ನು ಮಾಡ್ತಾಯಿದ್ದೆ. ಇವಾಗ ಅದು ಮರ್ತಂಗೆ ಆಗಿಬಿಟ್ಟಿದೆ. ಅದು ಫಸ್ಟ್ ದೋಸೆ ಏನಂದರೆ ಚೆನ್ನಾಗಿ ಬರಲ್ಲ, ಅದು ಎಣ್ಣೆ ಎಲ್ಲ ಹಚ್ಚಿರ್ತೀವಲ್ವ, ಹಾಗಾಗಿ ಒಂದೆರಡು ದೋಸೆ ಆದಮೇಲೆ ದೋಸೆ ಚೆನ್ನಾಗಿ ಬರುತ್ತೆ. ಆಮೇಲೆ ನಾನು ಹಂಚನ್ನ ಒಂದು ಸ್ವಲ್ಪ ನೀರಲ್ಲೆಲ್ಲ ತೊಳೆದ್ಬಿಟ್ಟು ಮಾಡ್ತೀನಿ. ಚಿನ್ನಿ ಬೆಣ್ಣೆ ತುಪ್ಪ ಏನೂ ತಿನ್ನಲ್ಲ, ಅವಳಿಗೆ ಎಣ್ಣೆ ಹಚ್ಚಿ ಕೊಟ್ಟರೆ ಇಷ್ಟಪಡ್ತಾಳೆ. ಆದರೆ ದೋಸೆಗೇನೆಂದರೆ ಬೆಣ್ಣೆ ಹಚ್ಚಿದ್ರೆ ಮಾತ್ರ ಒಳ್ಳೆ ಕಲರ್ ಬರುತ್ತೆ. ನಾನು ಅಡುಗೆ ಮಾಡಿರೋದಕ್ಕೇನೋ ಇದಿಲ್ಲ, ನೀ ಕಾಯಿ ತುರಿಯೋದಕ್ಕೆ ಚಟ್ನಿ ಚೆನ್ನಾಗಾಗುತ್ತಾ?
ಮತ್ತೆ ನೋಡು,
Point to be noted.
ಇಳಿಯಲ್ಲ ನೋಡು.
ಚಿನ್ನಿ ಹೇಳಿದ್ಲು, ಬಂದಾಗಿಂದ ನಾನು ಕೆಲಸ ಮಾಡಿ ಮಾಡಿ ನನ್ನ ಕೈಯೆಲ್ಲ ಹಾಳಾಗ್ಬಿಟ್ಟಿದೆ ಅಂತ ಹೇಳಿದ್ಲು. ಅದಕ್ಕೆ ನಾನಂದೆ, ಬಂದಾಗಿಂದ ಕೆಲಸ ಮಾಡಿ ಮಾಡಿ ನನ್ನ ಕೈಯಲ್ಲಿರೋ ರೇಖೆಗಳೆಲ್ಲ ಅಳಿಸೋಗಿದ್ದಾವೆ ಅಂತ ಅವಳ ಹತ್ರ ಹೇಳ್ತಾ ಇದ್ದೆ. ಹಾಗೆ ಇವತ್ತು ಚಿನ್ನಿ ದೋಸೆ ಒಯ್ದು ಕೊಡ್ತಾ ಇದ್ಲು. ನಾನು ನಮ್ಮನೆಯವರು ತಿಂಡಿ ಕುತ್ಕೊಂಡಿದ್ದೀವಿ. ಆಲ್ರೆಡಿ ಅವ್ರದ್ದು ತಿಂಡಿ ಮುಕ್ಕಾಲು ಭಾಗ ಆಗೋಗಿತ್ತು, ಇನ್ನೇನು ಒಂದು ದೋಸೆ ತಿನ್ನೋದ್ರಲ್ಲಿ ಇದ್ದರು. ಅದಕ್ಕೆ ನೀನು ಕುತ್ಕೊ, ನಾನು ಹೊಯ್ದು ಕೊಡ್ತೀನಿ ಅಂತ ಹೇಳಿದ್ಲು. ಹಾಗೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಚಿನ್ನಿಗೆ ಈ ಸಲ ಎಂಥದದು ಮರ್ತೋಯ್ತು, ಹಾಂ ಕಳಲೆ ಮಜ್ಜಿಗೆ ಸಾರು ಊಟನೇ ಮಾಡಿಲ್ಲ, ಅವಳಿಗೂ ತುಂಬ ಇಷ್ಟ. ಹಾಗಾಗಿ ಇವತ್ತು ಕಳಲೆ ಮಜ್ಜಿಗೆ ಸಾರು ಮಾಡೋಣ ಅಂತ ಮಜ್ಜಿಗೆ ಸಾರು ಮಾಡ್ತಾಯಿದ್ದೀನಿ. ಚಿನ್ನಿ ನಿಜ ಹೇಳ್ತೀನಿ, ಮಜ್ಜಿಗೆ ಸಾರನ್ನು ಊಟ ಮಾಡ್ತಿರ್ಲಿಲ್ಲ ಅವಳು ಸಣ್ಣವಳು ಇರಬೇಕಿದ್ರೆ. ಒಂದಿನ ಹೀಗೆ ನನ್ನ ಹತ್ರ ಏನಕ್ಕೋ ಜಗಳ ಮಾಡಿದ್ಲು. ನಾನು ಅವತ್ತು ಏನೂ ಸಾರು ಮಾಡಲಿಲ್ಲ, ಬೇಕಾದರೆ ಅದನ್ನು ಊಟ ಮಾಡು, ಇಲ್ಲಾಂದರೆ ಮೊಸರು ಅನ್ನ ಬೇಕಾದರೆ ಊಟ ಮಾಡು ಅಂತ ಹೇಳಿದೆ. ಅವತ್ತು ಅವಳು ಟೇಸ್ಟು ನೋಡಿದವಳು 2 ಸಲ ಮಜ್ಜಿಗೆ ಸಾರನ್ನು ಊಟ ಮಾಡಿದ್ಲು. ಅವತ್ತಿಂದ ಅವಳಿಗೆ ಮಜ್ಜಿಗೆ ಸಾರು ಅಂದರೆ ಸ್ವಲ್ಪ ಸ್ವಲ್ಪ ಅಲ್ಲ, ಜಾಸ್ತಿನೇ ಇಷ್ಟ ಆಗುತ್ತೆ. ಹಾಗೆ ಇವತ್ತು ನಮ್ಮನೆಯವರು ನೋಡಿ ಏನು ತರಕಾರಿ ತಂದಿದ್ದಾರೆ. ನಾನು ಚಿನ್ನಿ ಇರೋದಕ್ಕೆ ಅವಳು ಟೊಮೆಟೊ ಹಣ್ಣನ್ನು ತುಂಬ ಯೂಸ್ ಮಾಡ್ತಾಳೆ. ಹಾಗಾಗಿ ನಾನು ಕಾಯಿ ಕಾಯಿ ಇರೋ ಅಂಥದ್ದು ಟೊಮೆಟೊ ಹಣ್ಣನ್ನು ತರಬೇಡಿ, ಸ್ವಲ್ಪ ಹಣ್ಣಾಗಿರೋದೇ ತನ್ನಿ ಅಂತ ಹೇಳಿದ್ದೆ. ಹಾಗಾಗಿ ಅವರು ಅದನ್ನು ತಂದಿದ್ದಾರೆ. ಅದ್ರ ಜೊತೆಗೆ ಅವರು ಅವರೆಕಾಳು ತಂದಿದ್ದಾರೆ. ಇವಾಗಂತೂ ತುಂಬಾ ತರ್ತಾ ಇದ್ದಾರೆ. ಇದು ಈಗ ಸಿಗ್ತಾ ಇದೆ. ಈ ಟೈಮಲ್ಲಿ ಹೆಂಗೆ ಸಿಗುತ್ತೆ ಅಂತ ನನಗೆ ಇವತ್ತು ಆಶ್ಚರ್ಯ ಆಯಿತು. ಹಾಗೆಯೇ ನೆಲ್ಲಿಕಾಯಿ ಕೂಡ ತರದೆ ತುಂಬ ಅಂದರೆ ತುಂಬ ದಿನ ಆಗಿತ್ತು. ನಮ್ಮನೆಯವ್ರು ಹಾಗೇನೆ ತಂದಿಲ್ಲ ಅಂದರೆ ತರೋದೇ ಇಲ್ಲ, ತಂದರೆ ಈ ಥರ ರಾಶಿ ರಾಶಿ ತರ್ತಾರೆ. ನನಗೆ ಅವರೆಕಾಯಿ ತಂದರೆ ತಲೆ ಕೆಟ್ಟಂಗೆ ಆಗಿಬಿಡುತ್ತೆ, ಅದನ್ನು ಬಿಡಿಸೋರು ಯಾರು ಅಂತ. ಆದರೆ ನಾನು ಎಡಿಟಿಂಗ್ ಮಾಡಿದ್ರೊಳಗೆ ಅಪ್ಪ ಮಗಳು ಇಬ್ಬರು ಬಿಡಿಸಿಟ್ಟಿದ್ರು ಇವತ್ತು. ನಂಗೆ ಅದೊಂದು ಖುಷಿ ಆಯಿತು. ಹಾಗೆಯೇ ಮಜ್ಜಿಗೆ ಸಾರಿಗೂ ಕೂಡ ನಾನು ರುಬ್ಬಿ ಇಟ್ಟಿದ್ದೆ. ಹಾಗೆ ಕಡಲೆ ಇತ್ತಲ್ವ, ಅದರದ್ದು ಮೊಸರುಗಾಯಿ ಕೂಡ ಮಾಡೋಣ ಅಂತ ಮೊಸರುಗಾಯಿಗೆ ನಾನು ಒಂಚೂರು ಒಗ್ಗರಣೆ ಹಾಕಿದ್ದೀನಿ. ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಹಸಿಮೆಣಸನ್ನ ಹಾಕಿ, ಕಡಲೆ ಸಣ್ಣದಾಗಿ ಪಲ್ಯಕ್ಕೆಲ್ಲ ಹೆಚ್ಕೊತೀವಲ್ಲ ಅದನ್ನು ಹಾಕಿ ಇದನ್ನು ಚೆನ್ನಾಗಿ ಈ ಥರ ಕೆಂಪಾಗೋ ತನಕ ಹುರ್ಕೋಬೇಕು. ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿ. ನಾನು ಇವತ್ತು ಉಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟಿದ್ದೆ, ಯಾಕೋ ಗೊತ್ತಿಲ್ಲ ಇವಾಗ ಇವಾಗ ಉಪ್ಪನ್ನ ಅಡುಗೆಗೆ ಜಾಸ್ತಿ ಹಾಕ್ತಾಯಿದ್ದೀನಿ. ನನಗೆ ಯಾಕೋ ಗೊತ್ತಿಲ್ಲ ಅಳತೆ ಅಂದಾಜೇ ಸಿಗ್ತಾಯಿಲ್ಲ, ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ಸ್ವಲ್ಪ ಉಪ್ಪಾಗಿಬಿಟ್ಟಿತ್ತು, ಆದರೆ ಅದನ್ನು ಮೊಸರು ಜಾಸ್ತಿ ಹಾಕ್ಕೊಂಡು ನಾವು ಅಡ್ಜಸ್ಟ್ ಮಾಡಿದ್ವಿ. ನಾನು ಕೆಲಸ ಎಲ್ಲ ಮುಗಿಸಿ ಸ್ನಾನ ಕೂಡ ಮುಗಿಸಿ ಬಂದೆ. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಚಿನ್ನಿ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದಾಳೆ, ಬೀಟ್ರೋಟು ಮತ್ತು ಕಡಲೆ ಹಿಟ್ಟು, ಆಮೇಲೆ ಎಂಥದ್ದು ಹಾಕಿ ಹಚ್ಕೊಂಡಿದ್ದಾಳೆ. ನನಗೂ ಕೇಳಿದ್ಲು, ನಂಗೆ ಬೇಡ ಅಂದೆ. ಅವಳು ಬಂದಾಗೆಲ್ಲ ಏನಾದರೂ ಒಂದು ಫೇಸ್ ಪ್ಯಾಕ್ ಮಾಡಿದಾಗ ನನಗೂ ಹಚ್ತಾಳೆ. ಒಂದೊಂದು ಸಲ ಹಚ್ಕೊತೀನಿ, ಒಂದು ಇವತ್ತು ನಂಗೆ ಬೇಡ ಅಂತ ಅಂದೆ, ಅವಳು ಮಾತ್ರ ಹಚ್ಕೊಂಡಿದ್ಲು.
ಹಾಗೆ ಕಡಲೆ ಮೊಸರುಗಾಯಿಗೆ ನಾನೀಗ ಮೊಸರು ಹಾಕಿದ್ದೀನಿ. ಅದೇ ಚೂರು ಉಪ್ಪಾಗಿತ್ತು ಅನ್ನಲ್ಲ, ಸ್ವಲ್ಪ ಜಾಸ್ತಿ ಮೊಸರು ಹಾಕಿದೆ, ಆಮೇಲೆ ಸರಿ ಆಯಿತು. ತುಂಬ ಚೆನ್ನಾಗಾಗುತ್ತೆ ಇದನ್ನು ಮಾಡಿ ನೋಡಿ. ರೊಟ್ಟಿಗೂ ಚೆನ್ನಾಗಾಗುತ್ತೆ. ರೊಟ್ಟಿಗಾದರೆ ನೀವು ಬೇಕಿದ್ದರೆ ಕಾಯಿ ಸಾಸಿವೆನ ರುಬ್ಬಿ ಕೂಡ ಹಾಕಿ ಮಾಡಿದ್ರೆ ಅದು ಚೆನ್ನಾಗಾಗುತ್ತೆ. ನಮ್ಮಮ್ಮ ಸ್ವಲ್ಪ ಬೇರೆ ಥರ ಮಾಡ್ತಾರೆ, ಅದೇನೇನೋ ಹಾಕಿ. ನನಗೆ ಅದು ಅಷ್ಟಿಷ್ಟ ಆಗಲ್ಲ. ನನಗೆ ಬರೀ ಇದೇ ಥರ ಇಷ್ಟ ಆಗುತ್ತೆ. ಬರೀ ಒಗ್ಗರಣೆಲಿ ಹುರಿದ್ಬಿಟ್ಟು ಮೊಸರು ಹಾಕಿದ್ರೆ ಸೂಪರಾಗಿರುತ್ತೆ. ಅಂದರೆ ಕಡಲೆನ ಚೆನ್ನಾಗಿ ಕೆಂಪಾಗೋ ತನಕ ಹುರ್ಕೋಬೇಕು. ಮಜ್ಜಿಗೆ ಸಾರಂತೂ ತುಂಬ ಚೆನ್ನಾಗಿತ್ತು. ನಾನು ರಸದಕ್ಕಿಂತ ಬರೀ ಹೋಳನ್ನು ಜಾಸ್ತಿ ಹಾಕಿದ್ದೆ, ಯಾಕಂದರೆ ನಾನು ಚಿನ್ನಿ ಸ್ವಲ್ಪ ತರಕಾರಿಗಳನ್ನ ಜಾಸ್ತಿ ತಿಂತೀವಿ, ಹಾಗಾಗಿ ನಾನು ಜಾಸ್ತಿ ಹೋಳು ಹಾಕಿ ಮಾಡಿಕೊಂಡಿದ್ದೆ. ಅದ್ರ ಜೊತೆ ಮಜ್ಜಿಗೆ ಮೆಣಸಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಮಿಡಿ ಉಪ್ಪಿನಕಾಯಿ,
ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಮಜ್ಜಿಗೆ ಸಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಇವತ್ತೊಂಥರ ಪಕ್ಕಾ ಮಲೆನಾಡು ಶೈಲಿ ಊಟ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿರೋ ವ್ಲಾಗ್ನ ಹಾಕಿದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮಕ್ಕಳು ಬಂದಾಗ ಮನೆ ಒಂಥರ ಗೆಲುವು ಥರ ಇರುತ್ತೆ, ಇಲ್ಲ ಅಂದರೆ ನಮಗೆ ಒಂಥರ ಬೇಜಾರು ಬೇಜಾರು ಥರ ಅನ್ನಿಸ್ತಿರುತ್ತೆ. ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ನಿಮಗೂ ಅಷ್ಟೇ, ನಮ್ಮಿಬ್ಬರು ಮುಖ ನೋಡಿ ನೋಡಿ ಬೇಜಾರಾಗಿರುತ್ತೆ, ಮಕ್ಕಳ ಮುಖ ಒಂದು ಎಕ್ಸ್ಟ್ರಾ ಕಾಣುತ್ತಲ್ವ, ನಿಮಗೂ ಖುಷಿ ಆಗ್ಬೋದು ಅಂತ ಅಂದ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.